ದೇವಾಲಯಗಳಲ್ಲಿರುವ ದೇವರ ವಿಗ್ರಹಗಳ ಗಾತ್ರ ಹಾಗೂ ಮನೆಯ ದೇವರ ಕೋಣೆಯಲ್ಲಿರುವ ದೇವರ ವಿಗ್ರಹಗಳ ಗಾತ್ರವು ಭಿನ್ನವಾಗಿರುತ್ತದೆ. ದೇವರ ವಿಗ್ರಹಗಳನ್ನು ದೇವಾಲಯಗಳಲ್ಲಿ ಹಾಗೂ ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪನೆ ಮಾಡಲು ಅದರದ್ದೇ ಆದ ನಿಯಮಗಳಿವೆ. ದೇವರ ಕೋಣೆಯಲ್ಲಿ ಇರಿಸಲಾಗುವ ವಿಗ್ರಹಗಳ ಗಾತ್ರ ತುಂಬಾ ದೊಡ್ಡದಾಗಿರಬಾರದು ಎಂದು ಹೇಳಲಾಗುತ್ತದೆ. ಅತ್ಯಂತ ಸರಳವಾದ ರೀತಿಯಲ್ಲಿ ಪೂಜಿಸಲ್ಪಡುವ ಕಾರಣ ಚಿಕ್ಕ ಮೂರ್ತಿಗಳನ್ನು ಮಾತ್ರ ದೇವರ ಕೋಣೆಯಲ್ಲಿ ಇರಿಸಲಾಗುತ್ತದೆ. ಇನ್ನು ದೇವರು ಮತ್ತು ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡುವ ದಿಕ್ಕು ಕೂಡ ಭಿನ್ನ ಭಿನ್ನವಾಗಿರುತ್ತದೆ. ಮನೆಯ ದೇವರ ಕೋಣೆಯಲ್ಲಿ ನಾವು ಪ್ರತಿಷ್ಠಾಪನೆ ಮಾಡುವ ದೇವರ ವಿಗ್ರಹದ ಗಾತ್ರ ಎಷ್ಟಿರಬೇಕು? ದೇವರ ಕೋಣೆಯಲ್ಲಿ ವಿಗ್ರಹದ ಗಾತ್ರ ವಾಸ್ತು ಮತ್ತು ಪೂಜೆಯ ನಿಯಮಗಳ ಪ್ರಕಾರ ಪೂಜಾ ಕೊಠಡಿಯಲ್ಲಿರುವ ದೇವರ ವಿಗ್ರಹ ಒಂದು ಇಂಚಿನಿಂದ ಹನ್ನೆರಡು ಇಂಚುಗಳವರೆಗೆ ಇರಬಹುದು. ಕೆಲವು ಸ್ಥಳಗಳಲ್ಲಿ ವಿಗ್ರಹವು ಇಪ್ಪತ್ತು ಇಂಚುಗಳನ್ನು ಹೊಂದಿರುವ ಪುರಾವೆಗಳಿವೆ. ಆದರೆ ಸಾಮಾನ್ಯವಾಗಿ ಅಂಗೀಕರಿಸಲ್ಪಟ್ಟದ್ದು ಕೇವಲ ಹನ್ನೆರಡು ಇಂಚುಗಳವರೆಗಿನ ವಿಗ್ರಹಗಳು ಮಾತ್ರ. ಮನೆಯ ದೇವರ ಕೋಣೆಯಲ್ಲಿ ಇದಕ್ಕಿಂತ ದೊಡ್ಡ ವಿಗ್ರಹಗಳನ್ನು ಪೂಜಿಸುವಾಗ ಹಲವಾರು ನಿಯಮಗಳನ್ನು ಪಾಲಿಸುವುದು ಅವಶ್ಯಕ. ವಿಗ್ರಹಗಳನ್ನು ಸ್ಥಾಪಿಸುವ ದಿಕ್ಕು. ದೇವರ ಕೋಣೆಯಲ್ಲಿ ಭಗವಾನ್ ವಿಷ್ಣು, ಬ್ರಹ್ಮ, ಮಹೇಶ್ವರ, ಸೂರ್ಯ, ಇಂದ್ರ ಮುಂತಾದ ದೇವರ ವಿಗ್ರಹಗಳನ್ನು ಪೂರ್ವ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಈ ದಿಕ್ಕಿನಲ್ಲಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುವುದರಿಂದ ವಿಗ್ರಹದ ಮುಖವು ಪಶ್ಚಿಮದತ್ತ ತಿರುಗುತ್ತದೆ. ಇದರಿಂದ ಮನೆಗೆ ಧನಾತ್ಮಕ ಶಕ್ತಿ ಬರುತ್ತದೆ. ಶಿವಲಿಂಗದ ದಿಕ್ಕು. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ನೀವು ಶಿವಲಿಂಗವನ್ನ ಇರಿಸಲು ಬಯಸಿದರೆ ಶಿವಲಿಂಗದ ಗಾತ್ರವು ಚಿಕ್ಕದಾಗಿರಬೇಕು. ಶಿವಲಿಂಗವನ್ನ ಮನೆಯ ದೇವರ ಕೋಣೆಯ ಉತ್ತರ ಭಾಗದಲ್ಲಿ ಸ್ಥಾಪಿಸಬೇಕು. ದೇವರ ವಿಗ್ರಹಗಳನ್ನ ಇಡುವ ವಿಧಾನ. ಶಿವಲಿಂಗವನ್ನ ಹೊರತುಪಡಿಸಿ ದುರ್ಗಾದೇವಿಯ, ಗಣಪತಿಯ, ಕುಬೇರ ಮುಂತಾದ ದೇವರು ಮತ್ತು ದೇವತೆಗಳ ವಿಗ್ರಹಗಳನ್ನ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಅದರಿಂದ ಅವರ ಮುಖವು ದಕ್ಷಿಣ ದಿಕ್ಕಿನಲ್ಲಿರುತ್ತದೆ. ಹನುಮಂತನ ವಿಗ್ರಹ ಇಡುವ ದಿಕ್ಕು. ಶಾಸ್ತ್ರದ ಪ್ರಕಾರ ದೇವರ ಕೋಣೆಯ ಈಶಾನ್ಯ ದಿಕ್ಕನ್ನ ದೇವರು ಮತ್ತು ದೇವತೆಗಳ ವಿಗ್ರಹಗಳನ್ನ ಇಡಲು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಹನುಮಂತನ ವಿಗ್ರಹವನ್ನ ಈಶಾನ್ಯ ದಿಕ್ಕಿನಲ್ಲಿ ಇರಿಸಿ. ಬಜರಂಗ ಬಲಿಯ ವಿಗ್ರಹವನ್ನ ಎಂದಿಗೂ ಆಗ್ನೇಯ ದಿಕ್ಕಿನಲ್ಲಿ ಇಡಬಾರದು, ಏಕೆಂದರೆ ಅದು ಕೆಟ್ಟ ಪರಿಣಾಮಗಳನ್ನ ಬೀರುತ್ತದೆ. ಯಾವ ರೀತಿಯ ವಿಗ್ರಹಗಳನ್ನ ದೇವರ ಕೋಣೆಯಲ್ಲಿ ಇಡಬೇಕು? ದೇವರ ಕೋಣೆಯಲ್ಲಿ ಎಂದಿಗೂ ಮುರಿದ ಮತ್ತು ಮಂದವಾದ ವಿಗ್ರಹಗಳನ್ನ ಇಡಬೇಡಿ. ಹೊಸ ವಿಗ್ರಹಗಳನ್ನ ಖರೀದಿಸುವಾಗ ಅದರ ವಿನ್ಯಾಸವನ್ನ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಸುಂದರವಾದ ವಿಗ್ರಹಗಳನ್ನ ಆಯ್ಕೆ ಮಾಡಬೇಕು. ತಾಮ್ರ, ಅಷ್ಟಧಾತು, ಬೆಳ್ಳಿ, ಚಿನ್ನ, ಮಣ್ಣು, ಕಲ್ಲು ಮತ್ತು ಮರದಿಂದ ಮಾಡಿದ ವಿಗ್ರಹಗಳನ್ನು ಮಾತ್ರ ಪೂಜೆಗೆ ಬಳಸಬೇಕು.
ಯಾವ ವಿಗ್ರಹ ಸ್ಥಾಪನೆ ಒಳ್ಳೆಯದಲ್ಲ? ದೇವರ ಕೋಣೆಯೊಳಗೆ ಎಂದಿಗೂ ಹಿಂಸಾತ್ಮಕ ವಿಗ್ರಹಗಳನ್ನು ಸ್ಥಾಪಿಸಬೇಡಿ. ಅದರಿಂದ ಹೊರಹೊಮ್ಮುವ ಶಕ್ತಿಯು ನಕಾರಾತ್ಮಕ ಪರಿಣಾಮಗಳನ್ನು ಉಂಟು ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೂ ತಾಂಡವ ನೃತ್ಯ ಮಾಡುತ್ತಿರುವ ಶಿವನ ವಿಗ್ರಹವನ್ನ ಕೂಡ ನೀವು ದೇವರ ಕೋಣೆಯಲ್ಲಿ ಇಡಬಾರದು. ಇದಲ್ಲದೆ ಶನಿ ಮತ್ತು ಕಾಲಭೈರವನ ವಿಗ್ರಹವನ್ನ ಕೂಡ ಇಡಬಾರದು. ಆದರೆ ನೀವು ಭೈರವನ ಸೌಮ್ಯ ರೂಪದ ವಿಗ್ರಹವನ್ನ ಇಟ್ಟುಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಅಂಡ್ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.